ನಮಸ್ಕಾರ, ಬೆಳೆಸಿರಿ ರೈತ ಬಳಗಕ್ಕೆ. ನಾನು ಇವತ್ತು ನನ್ನ ಬೆಳೆಸಿರಿ ರೈತ ಬಳಗದ ಮಾಧ್ಯಮದ ಮೂಲಕ ಹುಲ್ಲು ಮಾನವರಿಗೆ ಒಂದಿಷ್ಟು ವಿನಂತಿಗಳನ್ನು ಮಾಡ್ಕೊಳ್ಳೋಕೆ ಹೊರಟಿದ್ದೀನಿ. ಇದೇನಿದು, ಯಾರು ಹುಲ್ಲು ಮಾನವರು ಅಂತ ನಿಮ್ಗೆ ಅನಿಸ್ತಿರ್ಬೋದು. ಹುಲ್ಲು ಮಾನವರು ಗೊತ್ತು, ಹುಲ್ಲು ಮಾನವರು ಯಾರು ಅಂತ. ಹುಲ್ಲು ಮಾನವರು ಅಂದರೆ ನಿಮ್ಮ ತೋಟಕ್ಕೆ ಬಂದು ನಿಮ್ಮ ಅನುಮತಿ ಇಲ್ಲದೆ ಹುಲ್ಲನ್ನು ಕತ್ತರಿಸ್ಕೊಂಡು ಹೋಗೋರು ಹುಲ್ಲು ಮಾನವರು ಅಂತ ನಾನು ಹೇಳೋದು. ಅವರು ನಿಮ್ಮ ಅನುಭವಕ್ಕೆ ಬಂದಿರ್ಬೋದಲ್ವ, ನೀವು ಭೇಟಿಯಾಗಿರ್ಬೋದು ಅವ್ರನ್ನ. ಯಾಕೆ ಬರ್ತಾರೆ ಅವರು ಅಂತ ನನಗೊಂದು ಜಿಜ್ಞಾಸೆ. ಯಾವಾಗಲೂ ನಾನು ತೋಟಕ್ಕೆ ಹೋದಾಗೊಮ್ಮೆ, ಒಂದ್ಸಲಿ ಬೇಸಿಗೆಯಲ್ಲಿ ತೋಟಕ್ಕೆ ಹೋದೆ, ಬೆಳಗ್ಗೆ ಬೆಳಗ್ಗೆ ಒಬ್ಬರು ಹುಲ್ಲು ಕೊಯ್ತಾ ಇದ್ದಾರೆ ನನ್ನ ತೋಟದಲ್ಲಿ ನನ್ನ ಅನುಮತಿ ಇಲ್ಲದೆ. ಅವಾಗ ನಾನು ಕೇಳಿದೆ, ಯಾರಪ್ಪ ನೀನು ಅಂತ. ಅವ್ನು ಹೇಳ್ದ, ಹುಲ್ಲು ಕೊಯ್ಯಕ್ಕೆ ಬಂದೀನಿ ರೀ. ಅದು ಹುಲ್ಲು ಕೊಯ್ಯಕ್ಕೆ ಬಂದೀನಿ ರೀ ಅಂದ್ರೆ ನಾ ಬೇಡ, ನಾನು ಯಾಕಂದರೆ ಮುಚ್ಚಿಗೆ ಅಂತ ಬಿಟ್ಟಿದ್ದೀನಿ, ಯಾಕಂದ್ರೆ ನಾನು ಕಳೆಯನ್ನು ಹಾಗೆ ಬಿಡ್ತೀನಿ, ಗೊಬ್ಬರ ಗಿಡ ಬೆಳೆಸಿದ್ದೀನಿ, ನೀನು ಅದನ್ನೆಲ್ಲ ಕಟ್ ಮಾಡ್ಕೊಂಡು ಹೋಗೋಕ್ಕೆ ನಾನು ಇಟ್ಟಿಲ್ಲ ಅಂತ ಹೇಳಿದಾಗ, ಓ ಇಲ್ರಿ ಕುರಿ ತಿಂತಾವು ಪಾಪ, ಅಂದರೆ ಈ ತಮ್ಮ ಜಾನುವಾರುಗಳಿಗೆ ನಾನು ಹುಲ್ಲನ್ನು ತಿನ್ನೋಕೆ ಬಿಡ್ತಾ ಇಲ್ವಲ್ಲ ಅಂತ ಅಂದರೆ ಅದೊಂದು ಪಾಪ ಪ್ರಜ್ಞೆಯನ್ನು ನಮ್ಮಲ್ಲಿ ಮೂಡಿಸೋದು ಅವ್ರ ಕೆಲಸ. ಅಷ್ಟೊಂದು ಅಕ್ಕರೆ ಇದ್ದರೆ ನಿಮಗೆ ನಿಮ್ಮ ಜೀವಿಗಳ ಮೇಲೆ, ಅದರ ಹಾಲನ್ನು ನೀವು ಉಣ್ತೀರ ಅಲ್ವಾ, ನೀವೇ ಯಾಕೆ ಬೆಳ್ಕೋಬಾರ್ದು ನಿಮ್ಮ ಹೊಲದಲ್ಲಿ? ಅವರೆಲ್ಲ ಸುಮಾರು ಜನ ರೈತರೇ ಇದ್ದಾರೆ, ಅವರೇನು ಹೊಲ ಇಲ್ದವರಲ್ಲ. ತಮ್ಮ ಹೊಲದಲ್ಲಿ ಏನು ಮಾಡ್ತಾರೆ, ಕಳೆನಾಶಕ ಹೊಡೆದು ಕಳೆಯನ್ನೆಲ್ಲ ನಾಶ ಮಾಡಿಬಿಡ್ತಾರೆ. ಅಂದರೆ ಹುಲ್ಲು ಏನು ಬೆಳೆಯಲ್ಲ ಅಲ್ಲಿ, ಬರೀ ಭತ್ತನೋ ಏನೋ ಒಂದು ಬೆಳ್ಕೊತಿರ್ತಾರೆ. ಅದಕ್ಕೂ ಕೂಡ ವಿಷ ಉಣಿಸಿ ಬೇರೆಯವ್ರಿಗೆ ವಿಷ ಉಣಿಸೋದೇ ಕೆಲಸ. ಸೊ ಅಂಥ ಹೊತ್ತಿನಲ್ಲಿ ತಮ್ಮ ಇದನ್ನು ಬಿಟ್ಟು ನಮ್ಮ ಕಡೆ ಯಾಕೆ ಬರಬೇಕು ಅನ್ನೋದು ನನ್ನ ಪ್ರಶ್ನೆ ಹುಲ್ಲು ಮಾನವರಿಗೆ. ಆಮೇಲೆ ಕಡಿಮೆ ಜಾಗ ನಿಮ್ಮ ಹತ್ರ ಇಲ್ಲ ಅಂತ ಇಟ್ಕೊಳ್ಳಿ, ಹೊಲ ಚಿಕ್ಕದಾಗಿದೆ ಅಥವಾ ನಿಮ್ಮ ಹತ್ರ ಜಾಗ ಇಲ್ಲ ಅಂತ ಇಟ್ಕೊಳ್ಳಿ. ಅವಾಗ ಕಡಿಮೆ ಜಾಗದಲ್ಲಿ ವರ್ಟಿಕಲ್ ಆಗಿ ಅಂದರೆ ಲಂಬವಾಗಿ ಎತ್ತರಕ್ಕೆ ಬೆಳೆಯುವಂಥ ಒಂದಿಷ್ಟು ವಿಧಾನಗಳಿವೆ. ಅದನ್ನು ಬೇಕಂದರೆ ನಾನೊಂದು ವಿಡಿಯೋ ಮಾಡಿ ಹಾಕ್ತೀನಿ, ಹೈಡ್ರೋಪೋನಿಕ್ ಫಾಡರ್ ಸಿಸ್ಟಮ್ ಅಂತಾರೆ ಅದಕ್ಕೆ. ಪೈಪ್ಗಳಲ್ಲಿ ಮಾಡ್ಬೋದು, ಪೈಪ್ ದುಬಾರಿ ಆಗುತ್ತೆ ಅಂತ ಅನ್ಸಿದ್ರೆ ನಿಮಗೆ ಬಿದಿರಿನಲ್ಲಿ ಅಥವಾ ಕಟ್ಟಿಗೆಯಲ್ಲಿ ಮಾಡ್ಬೋದು. ಅದು ಏನಿಲ್ಲ, ಒಂದು ಟ್ರೈನಲ್ಲಿ ಇಷ್ಟಿಷ್ಟು ಹತ್ರ ಬೆಳೀತು ಒಂದೊಂದು ವಾರಕ್ಕೆ, ನೀವೇ ಬೆಳೆಸ್ಕೊಂಡು ಹಾಕ್ಕೊಳ್ಳಿ. ಯಾಕೆ ಬೇರೆಯವ್ರ ಬೇರೆಯವ್ರ ಹೊಲದಲ್ಲಿ ಬಂದು ಅವರ ಒಂದು ಎಕೋಸಿಸ್ಟಮನ್ನು, ಅವರ ಒಂದು ವೈವಿಧ್ಯತೆಯನ್ನು ಯಾಕೆ ನಾಶ ಮಾಡ್ತೀರಿ ಅನ್ನೋದು ನನ್ನ ಪ್ರಶ್ನೆ ಹುಲ್ಲು ಮಾನವರಿಗೆ. <laughs> ಸೊ ಇದು ತುಂಬ ಜನ ನಾನು ನಾನು ನೋಡಿದ್ದು ಪ್ರತಿ ಸಲ ಬಂದಾಗಲೂ ಒಬ್ರು ಹೇಳ್ತಾರೆ, ನಾನು ಇವತ್ತೇ ಬಂದಿದ್ರಿ ಅಂತ. ಅಂದರೆ ಒಂದ್ಸಲಿ ಬಂದರೆ, ಒಂದ್ಸಲಿ ಕಳ್ಳತನ ಮಾಡಿದರೆ ಕ್ಷ ಕ್ಷಮಿಸಲು ಯೋಗ್ಯ ಅಂತನ? ನೀವು ಒಂದ್ಸಲಿ ಏನಾದರೂ ಯಾಕೆ ಬಂದ್ರಿ ಅಲ್ವಾ? ಹೋಗಬೇಡಿ ದಯವಿಟ್ಟು, ಯಾರ ಹೊಲಕ್ಕೂ ಆಗೋಗ್ಬೇಡಿ, ಯಾರ ತೋಟಕ್ಕೂ ಹೋಗಬೇಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ, ಅಂದರೆ ಹುಲ್ಲು ಮಾನವರಿಗೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಅವರು ಬರ್ತಾರೆ, ಬರೀ ಹುಲ್ಲನ್ನು ಕತ್ತರಿಸ್ಕೊಳ್ಳೋದ್ರ ಜೊತೆಗೆ ಆ ಬೇಲಿನ ಹಾಳು ಮಾಡ್ತಾರೆ. ಅಲ್ಲಿ ನಾವು ಒಂದು ಯಾವುದೋ ಒಂದು ಗಿಡ ಹಚ್ಚಿರ್ತೀವಿ, ಅದನ್ನು ಹಾಳು ಮಾಡಿ ಹೋಗ್ತಾರೆ. ಅಂದರೆ ಅದು ಗೊತ್ತಿಲ್ಲದೇನೂ ಆಗ್ಬೋದು, ಅವ್ರೇನು ಬೇಕು ಅಂತ ಮಾಡ್ಲಿಕ್ಕಿಲ್ಲ, ಅವ್ರು ಗೊತ್ತಿಲ್ಲದೇನೂ ಆ ಥರ ಮಾಡಿಬಿಟ್ರೆ ನಾವು ನಮ್ಮದೇನೋ ಒಂದು ಯೋಜನೆಯನ್ನು ಹಾಕೊಂಡಿದ್ದು ನಮಗೆ ಸಮಸ್ಯೆ ಆಗಲ್ವಾ? ನಾವು ದುಡ್ಡು ಖರ್ಚು ಮಾಡಿರ್ತೀವಲ್ಲ ಅಲ್ಲಿ. ಈಗ ನಾವು ಕೂಡ ಇಂಥವರಿಂದ ನಾವು ಕೂಡ ಕಳೆನಾಶಕ ಹೊಡೆದು ಬಿಡೋದೇ ಒಳ್ಳೇದಾ ಅಂತ ಅನ್ಸಕ್ಕೆ ಶುರು ಆಗುತ್ತೆ. ನಾವು ಹೊಡಿಲಿಕ್ಕಿಲ್ಲ, ಆ ಮತ್ತು ಬೇರೆ. ಹೀಗಾಗಿ ಒಂದು ಬೆರಳೆಣಿಕೆಯಷ್ಟು ಒಂದಿಷ್ಟು ಜನ ಸಾವಯವ ಕೃಷಿಕರು ಕೂಡ ಹೀಗೆ ಕಾಲಾಂತರದಲ್ಲಿ ಬದಲಾಗಿ ಹೋಗ್ಬಿಟ್ಟಿದ್ದಾರಾ ಅಂತ ನನಗೆ ಅನಿಸ್ತಾ ಇದೆ. ಈ ಥರ ಹುಲ್ಲು ಕ ಕತ್ತರಿಸೋದ್ರಿಂದ ಹಾಳಾಗಿ ಹೋಗಲಿ ಅಂತ ಹೇಳಿ ಕಳೆನಾಶಕ ಹೊಡೋಕೆ ಶುರು ಮಾಡಿಬಿಟ್ಟಿದಾರೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ನನಗೆ ಎಷ್ಟು ಸಲ ಅನಿಸಿದೆ ಆ ಥರ, ಸುಮ್ಮನೆ ಯಾಕೆ ಬೇರೆಯವ್ರ ಥರ ನಾನು ಸುಮ್ಮನೆ ಬಿಡಬೇಕು, ಯಾಕಂದ್ರೆ ಪಕ್ಕದವರು ಅಲ್ಲಿ ಇಲ್ಲಿ ನೋಡ್ತಾ ಇರ್ತೀವಲ್ಲ, ಅವರೆಲ್ಲ ಹೆಂಗೆ ಹೊಡೆಸ್ತಿರ್ತಾರೆ ಅಂದರೆ ಒಳ್ಳೆ ಸ್ಪ್ರೇ ಗನ್ನಲ್ಲಿ ಮುನ್ ಮಂಜು ಆವರಿಸ್ಕೊಂಡ್ಬಿಟ್ಟಿರುತ್ತೆ, ಅಷ್ಟು ಹೊಡೆಸ್ತಾರೆ. ಆ ಪುಣ್ಯಾತ್ಮ ಯಾವನು ಹೊಡಿತಾನಲ್ಲ, ಅವನು ಅವನು ಪುಣ್ಯಾತ್ಮ ಅನ್ಬೇಕಾ ಏನನ್ಬೇಕಾ ಗೊತ್ತಿಲ್ಲ, ಅವನಿಗೆ ಹೊಡಿ ದುಡ್ಡು ತೊಗೊಂಡು ಹೊಡಿತಿರ್ತಾನೆ ಅಂತ ಅನ್ಕೊಳ್ಳೋಣ, ಅವನಿಗೆ ಗೊತ್ತಿಲ್ಲ ಅದು ತನ್ನ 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 ದೇಹದೊಳಗೆ ಹೋಗ್ತಾ ಇದೆ, ಅದು ರಕ್ತಗತವಾಗ್ತಾ ಇದೆ ಅದು ಆ ಒಂದು ವಿಷ. ಅದರಿಂದ ತನಗೆ ಸಮಸ್ಯೆ ಆಗುತ್ತೆ, ಕ್ಯಾನ್ಸರ್ ಆಗ್ಬೋದು ಅಥವಾ ಏನಾದರೂ ಆಗ್ಬೋದು ಅನ್ನೋದು ಪರಿಜ್ಞಾನನೂ ಇಲ್ವಾ? ಅಲ್ಲಿ ನಮ್ಮ ಒಬ್ರು ಹಿರಿಯರು ಹೇಳ್ತಾ ಇದ್ರು, ನೀನು ಸಾವಯವ ಸಾವಯವ ಅಂತೀಯ, ಸಾವಯವ ಅನ್ನೋ ಅಲ್ಲ ಅದು ಸಾಯುವವ ಅಂತ. ಅಂದರೆ ನೀನು ಹೀಗೆ ಮಾಡ್ತಾ ಇದ್ರೆ ನೀನು ಸಾಯ ಹೊಡೆದ್ಬಿಡ್ತಾರೆ ಎಲ್ಲರೂ ಅಂತ. ಅದು ನಿಜ ಅನಿಸ್ತಾ ಇದೆ ನನಗೆ. ಯಾಕಂದರೆ ಈ ಥರ ನಾವು ಏನೋ ಒಂದು ಜಿದ್ದಿಗೆ ಬಿದ್ದು ಹೊರಗಡೆದು ಆದಷ್ಟು ಗೊಬ್ಬರ ಹಾಕೋದು ಬೇಡ, ಗೊಬ್ಬರವನ್ನು ನಾವೇ ಸೃಷ್ಟಿ ಮಾಡ್ಕೊಳ್ಳೋಣ, ಒಂದು ಜೀವ ವೈವಿಧ್ಯವನ್ನು ಸೃಷ್ಟಿ ಮಾಡ್ಕೊಳ್ಳೋಣ ಅಂಥೇಳಿ ನಾವಿಷ್ಟೆಲ್ಲ ಗುದ್ದಾಡಿ ಏನೋ ಮಾಡ್ತಾ ಹೋಗ್ಬಿಟ್ರೆ ಇವರೆಲ್ಲ ಒಂದ್ಸಲಿ ಅಂತೂ ಕುರಿಕಾಯವರು ಬಂದು ನನ್ನ ಗೊಬ್ಬರ ಗಿಡಗಳನ್ನೆಲ್ಲ ಕುಡಿದು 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 ಇದು ಮಾಡ್ಬಿಟ್ಟಿದ್ದಾರೆ. ನನಗೆ ತುಂಬ ಏನು ಏನು ಹೇಳಬೇಕು ಅವ್ರಿಗೆ ಗೊತ್ತಾಗಲ್ಲ. ಅದನ್ನೆಲ್ಲ ಮಾಡಬೇಡಿ ಅಂತ ಸ್ವಲ್ಪ ನಾವೆಲ್ಲ ಹೇಳಬೇಕು. ಅಂದರೆ ನಾನು ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ನಿಮಗೂ ಇದು ಅನುಭವ ಆಗಿರುತ್ತೆ ಎಷ್ಟೋ ಜನರಿಗೆ. ನೀವೆಲ್ಲರೂ ಅವ್ರಿಗೆ ಹೇಳಿ, ಈ ಬೇರೆಯವರು ಬೇರೆಯವರು ಹೊಲದಲ್ಲಿ ಆ ಥರ ಮಾಡ್ತಾ ಇದ್ರೆ ಯಾಕಪ್ಪ ಮಾಡ್ತಿದ್ಯಾ, ಯಾಕೆ ಮಾಡಬೇಡ ಅಂತ ಸ್ವಲ್ಪ ಹೇಳಿ. ಇಲ್ಲಾಂದರೆ ಸಾವಯವ ರೈತರ ಸಂತತಿನೇ ಕಡಿಮೆ ಆಗ್ತಾ ಹೋಗ್ಬಿಡುತ್ತೆ. ಎಲ್ಲರೂ ಹಿಂಗೆ ಮಾಡ್ತಾ ಹೋಗ್ಬಿಟ್ರೆ ಸಮಸ್ಯೆಗಳು ತುಂಬ ಜಾಸ್ತಿನೇ ಆಗಿದಾವೆ ಈಗ, ಇನ್ನೂ ಇನ್ನೂ ದೊಡ್ಡ ಸಮಸ್ಯೆಗಳು ಸಿಕ್ಕಾಕೋತೀವಿ ಅನ್ನೋ ಅನಿಸ್ತಾ ಇದೆ ನನಗೆ. ಆಮೇಲೆ ಈ ಥರ ಬರೋರು ಅವರು ತಮಗೆ ಅಂತಲೇ ತಗೋತಾರ ಹುಲ್ಲು ಅಥವಾ ಬೇರೆಯವ್ರಿಗೋಸ್ಕರ ತಗೋತಾರ ಗೊತ್ತಿಲ್ಲ. ಯಾಕಂದರೆ ಅದು ಅದೊಂದು ದೊಡ್ಡ ಟೀಮ್ ಇದೆ ಅಂತ ನನಗೆ ಟೀಮ್ ವರ್ಕ್ ಅದು. ಈಗ ಹಳ್ಳಿಲಿನೂ ಕೂಡ ಯಾರೋ ಒಬ್ಬರಿಗೆ ಬೇಕಾಗಿರುತ್ತೆ ಅಥವಾ ಇಬ್ಬರಿಗೆ ಬೇಕಾಗಿರುತ್ತೆ, ಇವ್ರ ಹತ್ರ ಹುಲ್ಲು ತರಿಸ್ತಿರ್ತಾರೆ. ಯಾಕಂದ್ರೆ ಪ್ರತಿ ಸಲ ಹೋದಾಗ ಒಬ್ಬನೇ ಅವನು ಹೊಸಬ ಸಿಕ್ಕಿರ್ತಾನೆ, ನಾನು ಇವತ್ತೇ ಬರ್ತಿರೋದು ಅಂತಾನೆ. ನಾನು C C T V camera ಕೂಡ ಹಾಕ್ಸಿದ್ದೀನಿ, ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ ಅವ್ರಿಗೆ, ಕ್ಯಾಮ್ರಾದಲ್ಲಿ ನಾನು ಎಷ್ಟೋ ಸಲ ಹಿಡಿದಿದ್ದೀನಿ. ಅಷ್ಟಾದರೆ ಅವ್ರಿಗೇನು ಒಂದು ಮಾನ ಮರ್ಯಾದೆ ಏನೂ ಇಲ್ಲೇ ಇಲ್ವಾ ಅಂತ. ಯಾಕಂದರೆ ಬಹುಶಃ ಅದನ್ನ ತೊಗೊಂಡೋಗಿ ಅವರು ದೊಡ್ಡ ದೊಡ್ಡ ಪೆಂಡಿ ಇಷ್ಟು ದೊಡ್ಡ ದೊಡ್ಡ ಹೊರೆ ಹೊತ್ಕೊಂಡು ಹೋಗಿ ಬೇರೆಯವ್ರಿಗೆ ಮಾರ್ತಾರೆ ಅನ್ಸುತ್ತೆ. ಹೀಗಾಗಿ ನಾನು ಎಲ್ಲ ಸಮಸ್ತ ಹುಲ್ಲು ಮಾನವರಲ್ಲಿ ವಿನಂತಿ ಏನು ಮಾಡ್ಕೋತೀನಿ ಅಂದರೆ, ದಯವಿಟ್ಟು ಆ ಥರ ಮಾಡಬೇಡಿ. ಯಾರದೇ ಅನುಮತಿ ಇಲ್ಲದೆ ಬೇರೆಯವ್ರ ಹೊಲಕ್ಕೆ ಹೋಗಿ ಅವರ ಒಂದು ವೈವಿಧ್ಯತೆಯನ್ನು ನಾಶ ಮಾಡಬೇಡಿ, ಹುಲ್ಲನ್ನು ಕಡಿಬೇಡಿ. ನಿಮಗೆ ಬೇಕಂದರೆ ನಿಮ್ಮದೇ ಹುಲ್ಲು ನೀವು ಬೆಳ್ಕೊಳ್ಳಿ, ಅದಕ್ಕೆ ಬೇಕಂದರೆ ಏನಾದರೂ ಸಹಾಯ ಬೇಕಂದರೆ ನಾನು ಮಾಡ್ತೀನಿ. ಬೇರೆಯವರ ಆಸ್ತಿಯಲ್ಲಿ ನುಗ್ಗಿ ಅವರ ತಂತಿಯನ್ನು ಹರಿದು ಆ ಥರ ಎಲ್ಲ ಮಾಡಬೇಡಿ ಅಂತ ಈ ಒಂದು ನನ್ನ ಬೆಳೆಸಿರಿ ರೈತ ಬಳಗದ ಮೂಲಕ ಕೇಳ್ಕೊತಾ ಇದ್ದೀನಿ. ಕೇ ಇದು ಎಷ್ಟು ಜನರಿಗೆ ತಲುಪುತ್ತೋ ಗೊತ್ತಿಲ್ಲ, ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ ಅಥವಾ ಕೇಳ್ತಾ ಇದ್ದೀರಾ ದಯವಿಟ್ಟು ತಲುಪಿಸಿ. ಆದಷ್ಟು ಪ್ರಯತ್ನ ಮಾಡೋಣ ಅಂತ. ನಮಸ್ಕಾರ.